ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾನು ಬ ಯಾವ ಥರ ಬ್ಲೌಸಸ್ ಹೊಲ್ದಿದ್ದೀನಿ ಅನ್ನೋದನ್ನು ಈಗ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಒಂದು ನಾನು ಎಂಬ್ರಾಯ್ಡಿಂಗ್ ಮಾಡಿದ್ದೀನಿ. ಇದು ನನಗೆ ಕಸ್ಟಮರ್ ಕೊಟ್ಟಿರೋದು, ಬ್ಯಾ ಪೋಸ್ಟ್ ಆಫೀಸು ಮಾಡಿ ಕೊಡಿ ಅಂತ ಈ ಥರ ನನಗೆಲ್ಲ ಫೋಟೋ ಕಳಿಸಿದ್ರು. ಈ ಥರ ಮಾಡಿದ್ದೀನಿ ನಾನು ನೋಡಿ. ಮತ್ತು ಇನ್ನೊಂದು ನನಗೆ ಚಿಕ್ಕ ಚಿಕ್ಕದು ಫ್ರಾಕ್ದು ಆರ್ಡ್ರ್ ಬಂದಿತ್ತು, ಒಂದು ಎರಡು ಪೀಸು. ನೋಡಿ, ಕ ಅವರು ಸ್ಯಾಂಪಲ್ಲು ಈ ಥರ ಕೊಟ್ಟು ಕಳಿಸಿದ್ರು ನನಗೆ. ಏನು ರಾಧೆ, ಇದು ಕೃಷ್ಣನ ಬಟ್ಟೆ ಅಂತೆ, ಯಾರೋ ಮ ಸೇಟಸ್ಸುಗಳದ್ದು. ಮತ್ತು ಇದು ರಾಧೆದು ಫ್ರಾಕು ಅಂತ ನೋಡಿ. ಈ ಥರದ್ದು ಅವರು ಆರ್ಡ್ರ್ ಕೊಟ್ಟಿದ್ರು, ನಾನು ಆರ್ಡ್ರ್ ಈ ಥರ ಹೊಲ್ದಿದ್ದೀನಿ ನೋಡಿ. ಈ ಕಲರ್ಸು ಲೈಟ್ ಗ್ರೀನ್ ಇದು, ಇದು ಹಿಂದೆ ಕಟ್ಕೊಳ್ಳೋದು, ಇದು ಒಂದು ಕಲರು. ಇದನ್ನು ಲೈಟ್ ಗ್ರೀನೇ, ಕಲರ್ ಸ್ವಲ್ಪ ಡಾರ್ಕು ಲೈಟು ಬರ್ತದೆ. ಇದು ಈ ಥರ. ಇದು ಫ್ರಾಕ್, ಅದಕ್ಕೆ ಎರಡೆರಡು ಫ್ರಾಕ್ ಚಿಕ್ಕದು, ಇದೊಂದು ಮತ್ತು ಇದೊಂದು ಫ್ರಾಕ್. ಆಮೇಲೆ ಬ್ಲೌಸು ಹೊಲ್ದಿದ್ದೆ. ಬ್ಲೌಸ್ ಇದು ಪ್ರಿನ್ಸೆಸ್ ಕಟ್ ಬ್ಲೌಸ್ ಇದು. ಇದಕ್ಕೆ ಪ್ಯಾಡ್ ಹಾಕಿದ್ದೀನಿ. ಪ್ರಿನ್ಸೆಸ್ ಕಟ್ ಬ್ಲೌಸು ಬ್ಯಾಕ್ ಹುಕ್ಕಿದು, silver colour, green colour sari ಇದು. ಅದಕ್ಕೆ ಇದು ಅದು ಬಟ್ಟೆಯಲ್ಲಿ ಇದಕ್ಕೆ ನಾವು ಬೊಕ್ಸ್ ಸ್ಲೀವ್ ಥರ ಕೊಟ್ಟಿದ್ದೀರಿ. ಇದಕ್ಕೆ ಇಲ್ಲಿ ಬಾರ್ಡ್ರು ಸಣ್ಣದಾಗಿ ಕೊಟ್ಟಿದ್ದೀರಿ. ಇದು ಸ್ಯಾರಿ ನೋಡಿ, ಸ್ಯಾರಿ ಬಂದು ಈ ಥರ ಪ್ಲೈನ್ ಇದೆ, ಬ್ಲೌಸ್ ಈ ಥರ ಡಿಸೈನ್ ಇದೆ. ಅವರು ಮಾಮೂಲಿ ಬ್ಲೌಸ್ ಅವರು ಪೈಪಿಂಗ್ ಇಡ್ಸ್ಕೊಂಡಿದ್ದಾರೆ, ಫ್ರಂಟ್ ಹುಕ್ಕಿದು ಡೋರಿ ಕಟ್ಸ್ಕೊಂಡಿದ್ದಾರೆ. ಸ್ಲೀವು ಹಾಫ್ ಸ್ಲೀವ್ ಇದು, ಅದಕ್ಕೂ ಎಲ್ಲ ಪೈಪಿಂಗ್ ಕೊಟ್ಟಿದ್ದೀನಿ, ಥ್ರೆಡ್ ಪೈಪಿಂಗು. ಸ್ಯಾರಿ ಈ ಥರ ಇದೆ. ಸ್ಯಾರಿ ಪ್ಲೈನ್ ಸ್ಯಾರಿಗೆ ಈ ಥರ ಡಿಸೈನ್ಸ್ ಬ್ಲೌಸ್ ಕೊಟ್ಟಿದ್ದಾರೆ. ಸೇಮ್ ಕಲರೇ ಬ್ಲೌಸನ್ನು ಸೀರೆನೂ ಒಂದೇ ಕಲರು, ಲೈಟ್ ಪರ್ಪಲ್ ಇದು ನೋಡಿ. ಅವರು ನೆಕ್ ಈ ಥರ ಎಕ್ಕಿಸ್ಕೊಂಡಿದ್ದಾರೆ ಡಿಸೈನು. ಸ್ಲೀವ್ ಉದ್ದ ಅಂದರೆ ಮುಕ್ಕಾಲು ಸ್ಲೀವ್ ಇಲ್ಲಿ ಗಂಟ ಬರ್ತದೆ. ಲೈಟ್ ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ. ಇದು ಸೀರೆ ಲೈಟ್ ಪಿಂಕು ಪರ್ಪಲ್ಲು, ಇದು ಪರ್ಪಲ್ಲು ಗೋಲ್ಡು ಸಿಲ್ವರು ಮಿಕ್ಸಿಂಗ್ ಇದೆ ನೋಡಿ. ಬ್ಲೌಸ್ ಈ ಥರ ಇದೆ. ಅವರು ನಮಗೇನು ಬೇಡ ಸಿಂಪಲ್ ಡಿಸೈನು ಅಂತಂದರು. ನಾನು ಸೀ ಸೀರೆ ಪೀಸಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡು ಲೀಫ್ ಥರ ಕೊಟ್ಟಿದ್ದೀನಿ ನೋಡಿ. ಲೀಫ್ ಥರ ಕೊಟ್ಟು ಮಿಶಿ ಸಿಲ್ವರ್ ಕಲರಲ್ಲಿ ಬಟನ್ ಹೊಡೆದಿದ್ದೀನಿ.
ಇದು ಬ್ಲ್ಯಾಕು ಚಿಕ್ಸ್ ಚಿಕ್ಸ್ ಸೀರೆ ಇದು. ಇದಕ್ಕೆ ಪ್ಲೈನು ಬ್ಲ್ಯಾಕ್ ಕಲರ್ ಬ್ಲೌಸ್ ಬಂದಿದೆ. ಅವರು ಕಪ್ಸ್ ಹಾಕಿಸಿ ಬ್ಯಾಕು ಹುಕ್ ಸಿಕ್ಸಿದ್ದಾರೆ ಮತ್ತು ಸ್ಲೀವ್ಗೆ ಬಫ್ ಕೊಡಿಸಿದ್ದಾರೆ. ಈ ಥರ ಇದೆ ಮುಂದೆ ಇದು ಇದು ಮತ್ತು ಡೋರಿ ಕೊಟ್ಟಿದ್ದೀನಿ. ಡೋರಿಗೆ ಒಂದೊಂದು ಎರಡೆರಡು ಬೆಲ್ ಬೆಲ್ ಡಿಸೈನ್ ಥರ ಬಟ್ ಇದಾಕಿದ್ದೀನಿ. ನೋಡಿ, ಇದು ಗ್ರೀನ್ ಕಲರ್ ಸೀರೆ. ಈ ಗ್ರೀನ್ ಕಲರ್ ಸೀರೆಗೆ ಕುಚ್ಚು ಕಟ್ಸಿದ್ದೀನಿ. ಕುಚ್ಚು ಸೀರೆ ಮ್ಯಾಚಿಂಗಲ್ಲೇ ಕುಚ್ಚು ಕಟ್ಸಿದ್ದೀನಿ ನಾನು. ಇದರ ಬ್ಲೌಸ್ ಇದು. ಅವರು ಪ್ರಿನ್ಸೆಸ್ ಕಟ್ ಹೇಳಿದ್ದಾರೆ, ಬ್ಯಾಕ್ ಹುಕ್ ಹೇಳಿದ್ರು ಅವರು. ಇದು ಪ್ರಿನ್ಸೆಸ್ ಕಟ್ ಕೊಟ್ಟು ಇದಕ್ಕೆ ಡೋರಿ ಕೊಟ್ಟು ಡೋರಿಗೆ ಒಂದು ಬೆಲ್ದು ಬಾರ್ಡ್ರ್ ಸಿ ಬಾರ್ಡ್ರಲ್ಲೇ ಇತ್ತು, ಅದನ್ನು ಹಿಂದೆಗಡೆ ಫ್ಲವರ್ ಥರ ಮಾಡಿದ್ದೀರಿ. ಸ್ಲೀವ್ಗೆ ಬಾರ್ಡ್ರ್ ಬಂದಿದೆ. ಸ್ಲೀವ್ ಬಾರ್ಡ್ರ್ ಯಾವ ಕಾಪರ್ ಕಲರ್ ಇದೆ ಅದೇ ಕಲರಲ್ಲಿ ಪೈಪಿಂಗ್ ಹೊಡೆದಿದ್ದೆ. ಮತ್ತು ಒಂದು ಎಂಟು ವರ್ಷ ಮಗುಗೆ ಡ್ರೆಸ್ಸು ಹೊಲ್ದಿದ್ದೀರಿ. ಇದು ಪ್ಯಾಂಟು. ಪ್ಯಾಂಟಿಗೆ ಅವ್ರು ಲಾಡ ಹಾಕ್ಕೊಳ್ಳೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂದರೆ ಎಲಾಸ್ಟಿಕ್ ಮಾಡಿದ್ದೀನಿ. ಮಾಮೂಲಿ ಪ್ಯಾಂಟೇ ಹೊಲ್ದಿದ್ದೀನಿ ನಾನು. ಇದು ಟಾಪು ಮಾಮೂಲಿ ಹಾರ್ಟ್ ಶೇಪ್ ಥರ ಇಟ್ಟು ರೌಂಡ್ ಇಟ್ಟು ರೌಂಡಿಗೆ ಪೈಪಿಂಗ್ ಹೊಡೆದಿದ್ದೀನಿ ಪ್ಯಾಂಟ್ ಬಟ್ಟೆಲಿ. ಮತ್ತು ಇದೊಂದು ಡ್ರೆಸ್ ಹೊಲ್ದಿದ್ದೀನಿ ನಾನು. ಡ್ರೆಸ್ಸು ಪೆನ್ಸಿಲ್ ಪ್ಯಾಂಟ್ ಹೊಲ್ದಿದ್ದೀನಿ. ಅಂದರೆ ಒಂದು ಟ್ವೆಂಟಿ ಫೈವ್ ತರ್ಟಿ ಏಜ್ ಆಗಿದೆ ಅವರಿಗೆ. ಪೆನ್ಸಿಲ್ ಪ್ಯಾಂಟ್ ಇದು. ಸೀರೆ ಇದು. ಸೀರೆಯಲ್ಲಿ ಅವರು ನಮಗೆ ಬ್ಲೌ ಡ್ರೆಸ್ ಹೊಲ್ಕೊಡಿ ಅಂತಂದರೆ ಸೀರೆ ಬಾರ್ಡ್ರನ್ನೆಲ್ಲ ಕೆಳಗಡೆ ಬಾಟಮ್ ಕೊಟ್ಟಿದ್ದೀರಿ, ಇದಕ್ಕೆ ಎಲಾಸ್ಟಿಕ್ ಹಾಕಿದ್ದೀವಿ. ಪಿಂಕ್ ಕಲರ್ ಚೆನ್ನಾಗಿದೆ ನೋಡೋಕ್ಕೆ. ಮತ್ತು ಡ್ರೆಸ್ ಇದು ಅವ್ರದ್ದು ಡ್ರೆಸ್ಸು. ಸ್ಲೀವ್ ಉದ್ದ ಕೇಳಿದರು, ಉದ್ದ ಕೊಟ್ಬಿಟ್ಟು ಬಾರ್ಡ್ರ್ ಲೇಸ್ನ ಕೈ ಕೊಟ್ಟಿದ್ದೀರಿ. ಹಾರ್ಟ್ ಶೇಪ್ ನೆಕ್ ಡಿಸೈನ್ ಕೊಟ್ಟಿದ್ದೀರಿ ನೋಡಿ. ಇದು ಕೆಳಗಡೆ ಫುಲ್ಲನ್ನು ಬಾರ್ಡರ್ ಲೇಸ್ ಈ ಥರ ಕೊಟ್ಟಿದ್ದೀನಿ. ಮತ್ತು ಹಿಂದೆ ನೆಕ್ ರೌಂಡ್ ಇದೆ ಇದು. ಮತ್ತು ಅದೇ ರಾಧಾಕೃಷ್ಣದ್ದು ಫ್ರಾಕ್ ಹೊಲಿದ್ನಲ್ಲ, ಅದಕ್ಕೆಲ್ಲ ಅವರು ಈ ಥರ ದಾವಣಿ ಹೊಲ್ಕೊಡಿ ಅಂತ ಹೇಳಿದ್ರು ನಮಗೆ. ಬಟ್ಟೆ ಅವರೇ ಕೊಟ್ಟಿದ್ರು, ಅದರಲ್ಲಿ ಈ ಥರ ದಾವಣಿ ಹೊಲ್ದಿದ್ರು. ಶೈನಿಂಗ್ ಬಟ್ಟೆ ಒಳಗಡೆ ಹಾಕಿ ದಾವಣಿ ಹೊಲ್ದಿದ್ದೀರಿ. ಮತ್ತು ಇದು ಪುಟ್ಟ ಪುಟ್ಟ ದಾವಣಿ ಅಂತಂದರು ಅವರು. ನೋಡಿ ಈ ಥರ ನೋಡಿ, ಅವ್ರು ಈ ಥರ ಈ ಥರ ಕೊಟ್ಟಿದ್ರು ಸ್ಯಾಂಪಲ್ಸು. ನಾನು ಈ ಥರ ಎರಡು ಹೊಲ್ದಿದ್ದೀನಿ ನಾನು. ಇದು ಚಿಕ್ಕದು, ಅದು ದೊಡ್ಡದು ಅನಿಸುತ್ತೆ, ಇದು ಚಿಕ್ಕದು. ಇದೊಂದು ಇದೊಂದು ಇದು ಸ್ಯಾಂಪಲ್ ಕೊಟ್ಟಿರೋದು, ಇದು ನಾನು ಹೊಲ್ದಿರೋದು. ನೋಡಿ ಹೇಗಿದೆ ನಾನು ಎಲ್ಲ ಹೊಲ್ದಿರೋ ಬಟ್ಟೆ. ನಿಮಗೆ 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 ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.